ನಮಸ್ಕಾರ.
ಮಾದಾವರದ ಒಬ್ಬ ಪ್ರಮುಖ ಜನ ಜನನಾಯಕರು ಮತ್ತು ಸಮಾಜ ಸೇವಕರು ಸರ್, ನಮ್ಮ ಮಾದಾವರದಲ್ಲಿ ಒಂದು ಹಲವಾರು ಜ್ವಲಂತ ಸಮಸ್ಯೆಗಳಿದ್ದಾವೆ.
ಹ್ಞೂ
ತಾವು ಸ್ಥಳೀಯರಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮ ಮಾದನಾಯಕನಹಳ್ಳಿ ವ್ಯಾಪ್ತಿನಲ್ಲಿ ಮಾದನಾಯಕನಹಳ್ಳಿ ನಗರಸಭೆ ಆದಮೇಲೆ ಮೊದಲು ಗ್ರಾಮ ಪಂಚಾಯತಿ ಇದ್ದಾಗ ಹಲವಾರು ಸಮಸ್ಯೆಗಳಿಗೆ ನಾವು ಸ್ಪ ಅಧಿಕಾರಿಗಳು ಸ್ಪಂದಿಸ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಆವಾಗೆಲ್ಲ ಮೆಂಬರ್ಗಳೆಲ್ಲ ಹೋಗೋದು, ಗಲಾಟೆ ಮಾಡೋದು, ಏನೋ ಕೆಲಸ ಆಗಲಿಲ್ಲ ಹಂಗೆ ಮಾಡೋದು. ಈಗ ಎಲೆಕ್ಷನ್ ಆಗಲಿಲ್ಲ, ಎಲೆಕ್ಷನ್ ಆಗಿ ತುಂಬ ವರ್ಷಗಳೇ ಆಯಿತು.
ಹ್ಞೂ
ಪುರಸಭೆ ಆಯಿತು, ನಾ ಗ್ರಾಮ ಪಂಚಾಯತಿ ಆದಮೇಲೆ ಪುರಸಭೆ ಆಯಿತು, ಪುರಸಭೆ ಆದಮೇಲೆ ನಗರಸಭೆ ಆಯಿತು.
ಹೌದು ಸರ್.
ಯಾವ ಸಭೆ ಆದರೂ ಕೂಡ ಇಲ್ಲಿ ಸಾರ್ವಜನಿಕರು ತೊಂದರೆ ಆಗ್ತಾಯಿದೆ ಹೊರತು ಅನಾನುಕೂಲನೇ ಹೊರತು ಅನುಕೂಲ ಅಂತೂ ಆಗ್ತಾಯಿಲ್ಲ. ಅಧಿಕಾರಿಗಳು ಹೇಳಿದ ಮಾತು ಕೇಳ್ತಾ ಇಲ್ಲ. ಯಾವ ಕಮಿಷನರ್ ಬರಲಿ, ಯಾವ ಅಧಿಕಾರಿ ಬರಲಿ, ಇಂಜಿನಿಯರ್ ಬರಲಿ, ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ನಮ್ಮ ಮಾದಾವರ ಗ್ರಾಮದಲ್ಲಿ ಇದುವರೆಗೂ ಬೋರ್ಡ್ ಹಾಕಿ ಅಂತೇಳಿ ಆರು ತಿಂಗಳಾಯಿತು.
ಹ್ಞೂ
ಲೆಟ್ರ್ ಕೊಟ್ಟಿದ್ದೀವಿ, ಬೋರ್ಡ್ ಹಾಕಿ ಸಮಸ್ಯೆಗಳು ಈ ಥರ ಇದೆ, ಲಾರಿ ನಿಲ್ಗಡೆ ಮಾಡ್ತಾವ್ರೆ, ಮಾದಾವರ ಗ್ರಾಮದಲ್ಲಿ ಹೆಣ್ಮಕ್ಳು ಓಡಾಡಬೇಕಾದ್ರೆ ತೊಂದರೆ ಆಗ್ತಾಯಿದೆ, ಲಾರಿ ನಿಲ್ಗಡೆ ಮಾಡ್ತಾವ್ರೆ, ಪಾರ್ಕಿಂಗ್ಗಳು ಮಾಡ್ತಾರೆ.
ಹಾಂ
ಆ ರೋಡಲ್ಲಿ ನಿಲ್ಸೋ ಬದಲು ಪಾರ್ಕಿಂಗ್ ಇಲ್ಲಿ ಮಾಡ್ತಾರೆ, ಎಲ್ಲಿ ಗ್ರಾಮದೊಳಗಡೆ ಎಂಟ್ರೆನ್ಸ್ ಬರ್ತಾ.
ಹಾಂ ಹಾಂ
ಇದೆಲ್ಲ ಸಾರ್ವಜನಿಕ ತೊಂದರೆ ಅಲ್ವಾ?
ಹೌದು.
ಒಂದು ಬೋರ್ಡ್ ಹಾಕೋಕ್ಕೇನು, ಎಲ್ಲ ಬೋರ್ಡ್ಗಳು ಕಿತ್ತು ಬಿದ್ದವೆ, ಯಾವ ಕ್ರಾಸು ಯಾವ ಇದು ಯಾವ ಇದು ಇಲ್ಲ, ಕೇಳೋರಿಲ್ಲ ಕೇಳೋರಿಲ್ಲ, ಹಂಗಾಕುತ್ತದೆ.
ತಾವು ಒಬ್ಬ
ಜನಪ್ರತಿನಿಧಿಗಳು ಇಲ್ಮೇಲೆ ಇದೇ ಸಮಸ್ಯೆ. ಎಮ್ ಎಲ್ ನಾವೆಲ್ಲ ಜನ ಎಲ್ಲ ಎಮ್ ಎಲ್ ಎರ್ ತಕೋಯ್ತೀವಿ, ಒಂದು ಫೋನ್ ಹಾಕ್ತಾರೆ, ಆಯ್ತು ಸರ್ ಅಂತಾರೆ. ಬೋರ್ವೆಲ್ಗಳು ಎಗ್ಗಿಲ್ದಂಗೆ ಬೋರ್ವೆಲ್ಗಳು ಇದೆ. ಶನಿವಾರ ಬೋರ್ವೆಲ್ ಹಾಕ್ತಾರೆ, ಶನಿವಾರ ಭಾನುವಾರ ಅಧಿಕಾರಿಗಳು ಅಡ್ಜಸ್ಟ್ಮೆಂಟು. ಏಯ್ ನೀವು ಶನಿವಾರ ಹಾಕೋ ಹೋಗ್ರಿ, ಇಲ್ಲಾಂದ್ರೆ ಅಲ್ಲಿ ಎಮ್ ಎಲ್ ಎ ಸಾಹೇಬ್ರ ಹತ್ರ ಹೋಯ್ತಾರೆ, ಹೇಳ್ತಾರೆ ನಮಗೆ ಅವ್ರು ಬೈತಾರೆ ಅಂತ ಅವ ಇವರೇ ಹೇಳ್ಕೊಡ್ತಾರೆ. ಈ ಕೆಲಸ ನಡೀತದೆ.
ತಾವು ಭಾಗದಲ್ಲಿ ಪಕ್ಷದ ನಾಯಕರು, ಪಕ್ಷದ ಮುಖಂಡರಾಗಿದ್ದೀರ, ನಮ್ಮದೇ ಶಾಸಕರಿದ್ದಾರೆ.
ಹ್ಞೂ ಹ್ಞೂ
ಆದರೂ ಇಷ್ಟ ಸಮಸ್ಯೆಗಳ ಕಾರಣ ಏನು ಸರ್?
ಶಾಸಕರಿದ್ದಾರೆ, ಸರ್ಕಾರ ನಮ್ದಿಲ್ವಲ್ಲ.
ಹೌದು ಹೌದು
ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಬಂದು ಇವೆಲ್ಲ ಸಮಸ್ಯೆಗಳು.
ಹೌದು
ಈಗ ಏನು ಕಾಂಗ್ರೆಸ್ ಸರ್ಕಾರದಲ್ಲಿ ಏನು ನಡೀತಾ ಇದೆ, ಯಾವ ಕೆಲಸಗಳು ಅಭಿವೃದ್ಧಿ ಕೆಲಸಗಳು ಯಾವ್ದು ನಡೀತವೆ?
ಹೌದು. ಏನಿಲ್ಲ, ಯಾವಿಲ್ಲ, ಗ್ಯಾರಂಟಿ ಇದೆಯಲ್ಲ.
ಮೂರು ಮೂರು ವರ್ಷ ಆದರೂ ಬಿಲ್ ಪಾವತಿ ಮಾಡಿಲ್ಲ, ಕಾಂಟ್ರಾಕ್ಟರ್ಗಳೆಲ್ಲ ಸಾವಿಗಿಡ ಆಯ್ತವ್ರೆ, ಸೂಸೈಡ್ ಮಾಡ್ಕೊಂತವ್ರೆ. ಆ ಥರ ಭ್ರಷ್ಟ ಸರ್ಕಾರ ಆಗಿರ್ಬೇಕಾದ್ರೆ ಏನು ಎಮ್ ಎಲ್ ಎರ್ ಒಬ್ರು ಏನು ಮಾಡೋಕ್ಕಾಯ್ತದೆ?
ನಿಜ,
ಎಮ್ ಎಲ್ ಎರು ಪಕ್ಷ, ನಾವು ಬಿ ಜೆ ಪಿ ಪಕ್ಷದಲ್ಲಿ ಇದ್ದು ಕಾಂಗ್ರೆಸ್ ಸರ್ಕಾರ ಇವಾಗ ಇರೋದು, ಕಾಂಗ್ರೆಸ್ನವರು ಇವೆಲ್ಲ ಮಾಡಬೇಕು.
ಆಗಲ್ಲ. ಹೌದು,
ಇದು ಯಾವುದು ಎಲ್ಲ ಅವು ಇವು ಅಂತ ಎಲ್ಲ ಜನಗಳಿಗೆ ಜನ ಏನು ಕೇಳಿರಲಿಲ್ಲ.
ಗ್ಯಾರಂಟಿಗಳು ಕೊಟ್ಕೊಂಡು
ಓಟ್ ಹಾಕ್ಸ್ಕೊಳೋ ಗಿಮಿಕ್ ಇವೆಲ್ಲ ಮಾಡಿಬಿಟ್ಟು ಇವತ್ತಿನ ಪರಿಸ್ಥಿತಿಲಿ ಸರ್ಕಾರನ ಬರೇದು ಮಾಡ್ಕೊಂಡ್ರು ಸವ್ರೆ.
ಇಲ್ಲ. ಹೌದು.
ಏನು ಮಾಡ್ತಾರೆ?
ಅದು ತಾವು ಒಬ್ಬ ಸ್ಥಳೀಯ ಮುಖಂಡರು, ಇಲ್ಲಿ ನಿಮ್ಮ ಮಾತುಗಳಿಗೊಂದು ಮನ್ನಣೆ ಕೊಡಬೇಕಲ್ಲ.
ಹ್ಞೂ ಮನ್ನಣೆ ಕೊಡ್ತಾರೆ ನೋಡಿ. ಇಲ್ಲಿ ರಾತ್ರಿ ಟೈಮು ಮೋರಿನಲ್ಲಿ ಕಕ್ಕಸ್ ನೀರು ಬಿಡ್ತಾರೆ ಮನೆಗಳಿಂದ.
ಹಾಂ
ಅದನ್ನು ಹೇಳಿದ್ದೀನಿ ಕಮಿಷನ್ರಿಗೆ, ಎಮ್ ಎಲ್ ಎ ಸಾಹೇಬ್ರಿಗೆ ಹೇಳಿದ. ಎಮ್ ಎಲ್ ಎ ಸಾಹೇಬ್ರು ಅದೇನು ನೋಡ್ರಿ ಅಂತ ಹೇಳವ್ರೆ, ಅದು ಕಿವಿಗೆ ಹಾಕೊಂಡಿಲ್ಲ. ಕರ್ಸಿರು ಹೇಳಿದ್ರು ಮತ್ತೆ ಅದೇ ಕೆಲಸ ಮಾಡ್ತಾವ್ರೆ. ಬೋರ್ಡ್ ಹಾಕ್ರಿ ಅಂದ್ರೆ ಆಗ್ತಾಯಿಲ್ಲ, ಗುಂಡಿಗಳು ಮುಚ್ಚರಿ ಅಂದ್ರೆ ಮುಚ್ತಾ ಇಲ್ಲ, ಸರಿಯಾಗಿ ಲೈಟ್ಗಳ ವ್ಯವಸ್ಥೆ ಇಲ್ಲ ಊರುಗಳ ಗ್ರಾಮಗಳಲ್ಲಿ. ಗ್ರಾಮಕ್ಕೆ ಭೇಟಿ ಕೊಡಲ್ಲ, ಯಾವ ಲೀಡರ್ ಮನೆ ತಕ್ಕ ಏನು ಹೋಗೋದು ಬಿಡ್ರಿ ಅಂತಾರೆ ಅಧಿಕಾರಿಗಳು.
ಹಾಂ
ಯಾಕೆ ಹೇಳೋರಿಲ್ಲ ಹೇಳೋರಿಲ್ಲ. ಎಮ್ ಎಲ್ ಎರ್ಗೇನೋ ಹೇಳ್ಕೊಂತಾರೆ, ಸುಮ್ಮನೆ ಆಯ್ತಾರೆ. ಹಾಂ,
ಸರ್, ನಮ್ಮ ಶಾಸಕರು ಇದ್ರ ಬಗ್ಗೆ ಏನಂತ ಹೇಳ್ತಾರೆ ಸರ್ ದೂರು ಕೊಟ್ಟರೆ?
ಶಾಸಕರು ಶಾಸಕರಿಗೂ ದೂರು ಕೊಟ್ಟಿದ್ದೀನಿ, ಹಲವಾರು ಸಮಸ್ಯೆಗಳಿವೆ ಅಂತ ನಾನು ರೈಟಿಂಗಲ್ಲೇ ಕೊಟ್ಟೆ. ಇಲ್ಲೆಲ್ಲ ನಗರಸಭೆಯಲ್ಲಿ ಈ ಥರ ಎಲ್ಲ ನಡೀತದೆ ಇದು ಅದು ಅಂದಾಗ ಅವರು ಹೇಳಿದ್ದಾರೆ ಅಧಿಕಾರಿಗಳಿಗೆ. ಅವರು ಇವಾಗ ನಮ್ಮ ಸರ್ಕಾರ ಇಲ್ವಲ್ಲ, ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾವ್ರೆ. ಇದೇ ಥರ ಆಯಿತು ಅಂತಂದರೆ ನಾವು ಸುಮ್ಮನೆ ಹೋರಾಟ ಮಾಡ್ತೀವಿ. ನಾವು ಬಿ ಜೆ ಪಿ ಅಷ್ಟು ಸುಲಭ ಅಂತ ತಿಳ್ಕೊಬೇಡ್ರಿ, ಸೋತವ್ರೆ ಅಂತ. ಹೋರಾಟ ಮಾಡೋದು ಗೊತ್ತು, ಅವ್ರಿಗೆ ಏನು ಮಾಡಬೇಕು ಅನ್ನೋದು ಗೊತ್ತು ನಮಗೆ.
ಸರ್, ಅಧಿಕಾರಿಗಳು ಹೇಳ್ತಾ ಇದ್ದಾರೆ
ಇದು ವಿಪರೀತ ಭ್ರಷ್ಟತೆ ನಡೀತದೆ. ಕೆಲವೇ ದಿವಸದಲ್ಲಿ ಲೋಕಾಯುಕ್ತ ಕೊಡ್ತೀವಿ, ಒಂದು ಫೈಲೇ ರೆಡಿ ಮಾಡಿ ಇಟ್ಟಿದ್ದೀನಿ. ಒಂದು ಫೈಲೇ ರೆಡಿ ಮಾಡಿ ಇವ್ರು ಏನೇನು ಭ್ರಷ್ಟಾಚಾರಗಳು ಮಾಡಿದ್ದಾರೆ ಎಲ್ಲ ಫೈಲ್ ಮಾಡಿ ಇಟ್ಟಿದ್ದೀನಿ. ಫೈಲ್ ಬಿಡುಗಡೆ ಮಾಡ್ತೀನಿ, ಬಿಡಲ್ಲ.
ಸರ್ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ನಮಗೆ ಅಭಿ ಅನುದಾನದ ಕೊರತೆ ಆಗಿದೆ, ಚುನಾವಣೆ ಪ್ರತಿನಿಧಿ ಇಲ್ಲ ಅಂತ, ಅದಕ್ಕೋಸ್ಕರ ಯಾವುದೂ ಅಭಿವೃದ್ಧಿ ಮಾಡೋಕ್ಕಾಗ್ತಾ ಇಲ್ಲ ಅಂತ ಇದ್ದಾರೆ.
ಇದೇ ಥರ ಆದರೆ ಎಲ್ಲಿ ಇವಾಗ ಸರ್ಕಾರ ಅನುದಾನಗಳೇ ಕೊಡ್ತಾ ಇಲ್ವಲ್ಲ, ಯಾವ್ಯಾವ ನಗರಸಭೆಗಳು ನಡೆದಿಲ್ಲ, ಎಲ್ಲೆಲ್ಲಿ ಅನುದಾನಗಳು ಕೇಂದ್ರದಿಂದನೂ ಸ್ಟಾಪ್ ಮಾಡಿದ್ದಾರೆ, ಅದು ಗೊತ್ತಿರೋ ವಿಚಾರ.
ಹಾಂ, ಹೌದು ಹೌದು
ಹಂಗಾಗಿ ಕೇಂದ್ರದಿಂದ ಅನುದಾನಗಳೆಲ್ಲ ಬಿಡುಗಡೆ ಮಾಡಬೇಡಿ, ಎಲ್ಲೆಲ್ಲಿ ಎಲೆಕ್ಷನ್ ನಡೆದಿಲ್ಲ ಅಂತ. ಈಗ ಎಲೆಕ್ಷನ್ಗಳು ಮಾಡಬೇಕು, ಕಾಂಗ್ರೆಸ್ ಸರ್ಕಾರ ಇವಾಗ ಸರ್ಕಾರ ಐತೆ, ಅವ್ರು ಮಾಡಬೇಕು.
ಹೌದು
ಎಲ್ಲಿ ಅಲೌನ್ಸ್ ಮಾಡವ್ರೆ ಮತ್ತೆ?
ಇಲ್ಲ. ಒಟ್ಟು ನಲವತ್ತ ಏಳು ಪಂಚಾಯತಿ ನಗರಸಭೆಗೆ ಅನುದಾನ ಕಡಿತ ಆಗಿದೆ ಕೇಂದ್ರದಿಂದ.
ಹೌದು ಹೌದು, ಕಡಿತ ಆಗಿದೆ, ಮಾಡ್ತಾ ಇಲ್ಲ ಇವರು.
ಹ್ಞೂ
ಅದನ್ನು ಎಚ್ಚೆತ್ಕೊಂಡು ಇವಾಗ ಚುನಾವಣೆ ನಡೆಸ್ಬೇಕು ಎಲ್ಲ ಕಡೆ. ಬಿ ಬಿ ಎಂ ಪಿ ನಡೆದೈತಾ, ನಗರಸಭೆ ನಡೆದೈತಾ, ಜಿಲ್ಲಾ ಪಂಚಾಯತಿ ನಡೆದೈತಾ, ತಾಲೂಕ್ ಪಂಚಾಯತಿ ಯಾವುದು ನಡೆದಿಲ್ಲ.
ಇಲ್ಲ ಇಲ್ಲ.
ಹಾಂ,
ಒಟ್ಟಾರೆ ಈ ಎಲ್ಲ ಜ್ವಲಂತ ಸಮಸ್ಯೆಗಳಿಗೆ ಸಿದ್ದರಾಜು ಅವರ ಧ್ವನಿ ಏನು ಸರ್?
ಧ್ವನಿ ಏನು, ನಾವು ಹೋರಾಟನೇ ನಮ್ಮ ಧ್ವನಿ.
ಹೌದು
ವಿರೋಧ ಪಕ್ಷದಲ್ಲಿದ್ದೀವಿ, ಹೋರಾಟ ಮಾಡಬೇಕು. ಹೇಳೋವರೆಗೂ ಹೇಳ್ತೀವಿ, ಆಮೇಲೆ ಹೋರಾಟಕ್ಕೆ ಇಳಿತೀವಿ. ನೋಡಿ, ಇದು ಮೆಟ್ರೋದು, ಮೆಟ್ರೋದಲ್ಲಿ ಇವಾಗ ನಾ ಇಷ್ಟು ಲಾಭ ಇದೆ, ಲಾಭ ಇದೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ.
ಹೌದು ಹೌದು
ಗೊತ್ತಿದ್ದು ಕೂಡ ಇವತ್ತು ಇವತ್ತು ಐವತ್ತು ಪರ್ಸೆಂಟ್ ಜಾಸ್ತಿ ಮಾಡೋವಂಥ ಅವಶ್ಯಕತೆ ಏನಿತ್ತು?
ಐವತ್ತೇಳು ಪರ್ಸೆಂಟ್ ಮಾಡಿದ್ದಾರೆ, ಐವತ್ತೇಳು ಪರ್ಸೆಂಟ್ ಮಾಡಿದ್ದಾರೆ ಮಾಡಿದ್ದಾರೆ.
ಐವತ್ತೇಳು ಪರ್ಸೆಂಟ್ ಮಾಡೋವಂಥ ಅವಶ್ಯಕತೆ ಏನಿತ್ತು?
ನೀರಿನ ದರ ಏರಿಕೆ ಮಾಡಿದ್ದಾರೆ.
ಎಲ್ಲ ದರ ಏರಿಕೆ, ಕರೆಂಟ್ ಬಿಲ್ಲು, ಬಸ್ ದರ, ಜನ ಮಧ್ಯಮ ವರ್ಗದವರು ಬಡವರು ಯಾವ ಥರ ಜೀವನ ಮಾಡ್ತಾರೆ ಹೇಳಿ?
ಹೌದು ಹೌದು ಇಲ್ಲ, ಕಾಂಗ್ರೆಸ್ ಅಂದರೆ ಬಡ ಪರ ಅಂತಿದ್ರು, ಇವತ್ತು ದುಬಾರಿ ಪರ ಆಗಿದೆ ಆಗಿದೆ.
ದುಬಾರಿ ಪರ ಆಗಿದೆ. ಕಾಂಗ್ರೆಸ್ ಬಡಪ ಬಡವ್ರ ಪರ ಅಲ್ಲ, ದುಬಾರಿ ಪರ.
ಹೌದು
ಯಾರು ಕೇಳಿರಲ್ಲ, ನೀವು ಆ ಸ್ಕೀಮ್ ಮಾಡಿ ಈ ಸ್ಕೀಮ್ ಮಾಡಿ, ನಮಗೆ ಬಸ್ ಫ್ರೀ ಮಾಡಿ, ಅದು ಫ್ರೀ ಮಾಡಿ, ಕರೆಂಟ್ ಫ್ರೀ ಮಾಡಿ ಅಂತ ಯಾರು ಕೇಳಿರಲ್ಲ.
ಹೌದು ಹೌದು ಇಲ್ಲ,
ಎಲ್ಲರೂ ಏನು ಬಡವ್ರಿಗೆ ಮಾಡಲಿ, ಇಲ್ಲ ಅರವತ್ತು ವರ್ಷದ ಮೇಲ್ಪಟ್ಟು ಮಾಡಲಿ ಬಸ್ ಫ್ರೀ ಅಂತ, ಕರೆಂಟು ಬಡವ್ರಿಗೆ ಮಾಡಲಿ, ಗ್ರೀನ್ ಕಾರ್ಡ್ನವ್ರಿಗೆ ಎಲ್ಲರಿಗೂ ಮಾಡೋ ಅವಶ್ಯಕತೆ ಇರಲಿಲ್ಲ.
ಹೌದು ನಿಜ, ಹೌದು
ಏನಕ್ಕೆ ಬೇಕಾಯ್ತು?
ಹೌದು ನಿಜ.
ಯಾರೇನು ಕೇಳಿರಲಿಲ್ಲ. ಹಾಂ, ಇವಾಗ ದಿವಾಳಿ ಮಾಡಿಕೊಂಡ್ರು ಸರ್ ಸರ್ಕಾರ.
ಒಟ್ಟಾರೆ ಹೌದು, ನಿಜ.
ರಾಜ್ಯನ ದಿವಾಳಿ ಮಾಡ್ಕೊಂಡ್ರು ಸರ್ ಇವ್ರು, ನಾಚಿಕೆ ಆಗ್ಬೇಕು ಇವ್ರಿಗೆಲ್ಲ.
ಒಟ್ಟಾರೆ ಸಮಗ್ರ ಮಾದನಾಯಕನ ಅಭಿವೃದ್ಧಿಗೋಸ್ಕರ ಸಿದ್ದರಾಜು ಅವರ ತಂಡ ಹೋರಾಟಕ್ಕೆ ಸದಾ ಮುನ್ನುಡಿಯುತ್ತದೆ.
ಸಿದ್ಧ. ಮತ್ತು ನಮ್ಮ ಗ್ರಾಮದಲ್ಲಿ ಎಂಟ್ರೆನ್ಸಲ್ಲಿ ಜನ ಓಡಾಡೋಕ್ಕೆ ತುಂಬ ತೊಂದರೆ ಆಗ್ತಾಯಿದೆ.
ಹ್ಞೂ
ಎಲ್ಲಿ ಮಾಧವರ ಎಂಟ್ರೆನ್ಸಲ್ಲಿ ಸಿಗ್ನಲ್ ಹಾಕ್ಬೇಕು, ಆ ಸಿಗ್ನಲ್ ಹಾಕ್ಬೇಕು, ಇಲ್ಲ ಅಂತಂದರೆ ಪೊಲೀಸ್ ಹಾಕ್ಬೇಕು.
ಹೌದು ಹೌದು ಹಾಂ
ಅವ್ರು ಟ್ರಾಫಿಕ್ ಪೊಲೀಸ್ನವರು ಅದು ಏನು ಮಾಡ್ತಾರೋ ಗೊತ್ತಿಲ್ಲ. ಅಲ್ಲಿ ಒಂದು ಹೇಳಿ ಹೇಳಿ ಬರ್ತಾ ಇರ್ತೀವಿ, ಆಯಿತು ಅಂತಾರೆ, ಎರಡು ದಿನ ಕಳಿಸ್ತಾರೆ, ಕಳಿಸಲ್ಲ.
ಹ್ಞೂ
ಸಾರ್ ಶಾರ್ಟೇಜ್ ನಮಗೆ ಪೊಲೀಸ್ ಸಿಬ್ಬಂದಿ ಶಾರ್ಟೇಜು ಅಂತಾರೆ.
ಸಿಬ್ಬಂದಿ ಕೊರತೆ.
ಏನು ಮಾಡೋಣ? ಎಲ್ಲ ಇದಕ್ಕೆಲ್ಲ ಕಾರಣ ಸ ಕಾಂಗ್ರೆಸ್ ಸರ್ಕಾರ ಸರಿ ಇಲ್ಲ ಅನ್ನೋದೇ ಉತ್ತರ ನಂದು.
ಮತ್ತು ನಿಜ. Okay, thank you sir.